ಪ್ರಾಡಕ್ಟ್ ಅನ್ನ ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು ಆಮೇಲೆ ಕ್ರಾಸ್ ಗಣ್ಣು ಇದ್ದು ಮರಗಳು ಕೆಲವೊಂದು ಆಗಾಗ್ನೆ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಗೊಬ್ಬರನು ಅದು ಎರಡು ವರ್ಷಕ್ಕೊಮ್ಮೆ ಎರಡು ಮಧ್ಯೆ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದು ಪುಟ್ಟಿ ಆಗ್ತದೆ ಕೆಲವೊಂದು ಪ್ರೊಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದು ಮೂರು ಡೋಸ್ ಮಾಡಿ ಸ್ಪ್ರೇ ಏನ್ ಮಾಡಿಲ್ಲ ಓನ್ಲಿ ನಾನು ನೆಲಕ್ಕೆ ಇದು ಮಾಡಿದ್ರೆ ಕೆಮಿಕಲ್ ಯಾವ್ದು ಸ್ಪ್ರೇ ಮಾಡಿಲ್ಲ ಬೇರೆ ಯಾವ್ದು ನಾನು ಇವತ್ತಿನವರೆಗೂ ತೋಟಕ್ಕೆ ಯಾವ್ದು ಸ್ಪ್ರೇ ಮಾಡಿಸಿಲ್ಲ ಏನ್ ಮಾಡಿಲ್ಲ ಬರೀ ಡ್ರಂಚಿಂಗ್ ಎಲ್ಲ ಇರಿಸಿಲ್ಲ ನಾನು ಇರಿಸಿಲ್ಲ ತಗೊಂಡಿದ್ದೆ ನಮಸ್ತೆ ರೈತ ಬಂದವ್ರೆ ನಾವು ದಾವಣಗೆರೆಯಿಂದ ಕಿರಾಣು ಲಿ ಪ್ರೈವೇಟ್ ಲಿಮಿಟೆಡ್ ಇಂದ ಬಂದಿದ್ದೀವಿ ಇಲ್ಲಿ ದೇವರಹಳ್ಳಿ ಹತ್ರ ಕಗತ್ತೂರನ್ನೋ ಗ್ರಾಮದಲ್ಲಿ ನಮ್ಮ ಕೆರಾನ್ ಮೆಡಿಸನ್ ಅನ್ನ ಉತ್ಪಾದನ ಕೆಲವೊಂದು ಐಟಮ್ಸ್ಗಳನ್ನ ಕೊಟ್ಟಿದ್ವಿ ಅದನ್ನು ಬಳಕೆ ಮಾಡಿ ಅವರಿಂದ ಕಿರಾಣ್ ಪೊವಾಟಿಂದ ಏನೇನು ಪ್ರಯೋಜನ ಆಗಿದೆ ಅದನ್ನು ರೈತ ಇದರಲ್ಲೇ ತಿಳ್ಕೊಳ್ಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ವೇದಮೂರ್ತಿ ಜಿ ಸಿ ಇದು ಯಾವರು ಬರೋ ಸರ್ ಸರ್ ಚನ್ನಗಿರಿ ತಾಲೂಕು ಆಗುತ್ತೂ ನಮ್ಮ ಕಿರಾಣ್ ಪೊರಾಟನ್ನು ಯೂಸ್ ಮಾಡಾದ್ಮೇಲೆ ನಿಮಗೆ ಏನೇನು ಬಳಕೆ ಆಯಿತು ಮತ್ತೆ ಅದರಿಂದ ಏನೇನು ಬೆನಿಫಿಟ್ ಆಗುತ್ತೆ ನಿಮಗೆ ಬಳಕೆ ಮಾಡಿದ ನಂತರ ಈ ನೀವು ಕೊಟ್ಟಂತ ಕರಾಂಟ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ ನಂತರ ನನಗೆ ಉತ್ತಮವಾದ ಫಲಿತಾಂಶವನ್ನ ಕಂಡಿದ್ದೀನಿ ಅದೇ ರೀತಿಯಲ್ಲಿ ಈ ಸುಮಾರು ಮೂರು ವರ್ಷದಿಂದ ನಾನು ಈ ಪ್ರಾಡಕ್ಟ್ ಅನ್ನ ಬಳಕೆ ಮಾಡ್ತಿದ್ದೀನಿ ಅದರಿಂದ ವರ್ಷದಿಂದ ವರ್ಷಕ್ಕೆ ಉತ್ತಮ ಫಸಲನ್ನು ಕೂಡ ಪಡಿತಾ ಇದ್ದೀನಿ ಇಲ್ಲಿಗೆ ಈ ಮೂರು ಕಟಾವು ಈ ವರ್ಷದಲ್ಲ ಹೇಳ್ಬೇಕಂದ್ರೆ ಈ ವರ್ಷ ಮೂರು ಕಟಾವನ್ನ ಮಾಡಿದ್ರು ಕೂಡ ಇಲ್ಲಿಗೆ ಆಲ್ರೆಡಿ ನೂರ ಮೂರು ಕ್ವಿಂಟಲ್ ಹಸಿ ಅಡಿಕೆಯನ್ನ ಕೇಳಿದ್ದೀನಿ ಸುಮಾರು ಒಂದುವರೆ ಸಾವಿರ ಗಿಡಕ್ಕೆ ಈಗ ಎಮ್ಲೂರ್ ಅವರು ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ ಸರ್ ನನಗೆ ಅವರು ಫೇಸ್ಬುಕ್ ಅಲ್ಲಿ ನೋಡ್ಬೇಕಾರೆ ಪರಿಚಯ ಆಗಿದ್ದು ಅಂದ್ರೆ ನೋಡ್ತಾ ನಾನು ಅವ್ರ ಅವ್ರ ನ ತಗೊಂಡು ಅದ್ರಿಂದ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಅಪ್ರೋಚ್ ಮಾಡ್ದಾಗ ನನಗೆ ಈ ಪ್ರಾಡಕ್ಟ್ ಅನ್ನ ಇನ್ಫಾರ್ಮ್ ಮಾಡಿದ್ದೆ ಅವ್ರ ಮಾರ್ಗದರ್ಶನ ಹೆಂಗಿದೆ ನಿಮ್ಗೆ ತುಂಬಾ ಚೆನ್ನಾಗಿದೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಈಗ ನಮ್ಮ ಕೆಲವು ಪ್ರಾಡಕ್ಟ್ ಗಳು ಯಾರು ಯೂಸ್ ಮಾಡ್ತಿದ್ರಿ ಯೂಸ್ ಒಂದ್ಸಲ ತಕ್ಷಣ ಇನ್ಫಾರ್ಮ್ ಮಾಡ್ತಾರೆ ಅಪ್ಲೈ ಮಾಡಬೇಕು ಅಂತ ಹೇಳಿ ನನಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ಆಲ್ರೆಡಿ ಡೇಟ್ ಮೆನ್ಷನ್ ಮಾಡಿರ್ತೀರಿ ಅದರಂತೆ ಸರ್ ಆಯ್ತು ಈ ವಾರದಲ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ನಾನು ಖಂಡಿತ ತಗೊಳ್ತೀನಿ ಅಂತ ಹೇಳಿ ಇನ್ಫಾರ್ಮ್ ಮಾಡ್ತೀನಿ ಅದಕ್ಕೆ ನನ್ನ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡ್ ಇನ್ಫಾರ್ಮ್ ಮಾಡ್ತೀನಿ ಹಂಗೆ ದಿನ ಹೇಳಿದ ತಕ್ಷಣ ನನಗತ್ ನಾ ಪ್ರಾಡಕ್ಟ್ ತಂದ್ಕೊಡ್ತಾರ ಮನೆಗೆ ತಂದ್ಕೊಡೋ ಸಲಭ್ಯ ಮಾಡ್ಕೊಂಡು ಬೇರೆ ರೈತರಿಗೆ ಹೇಳಕ್ ಏನ್ ಮಾಡ್ತೀರ ರೆಫರ್ ಮಾಡಕ್ ನಿಮ್ಗೆ ಏನ್ ಅನ್ಸುತ್ತೆ ಮಾಡ್ಲಿಕ್ಕೆ ಖುಷಿ ಆಗುತ್ತೆ ಖುಷಿ ಆಗುತ್ತೆ ಅಂದ್ರೆ ನಮ್ ಕೆಲವೊಂದು ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದ್ ಮೂರು ಡೋಸ್ ಮೂರು ಡೋಸ್ ಸ್ಪ್ರೇ ಸ್ಪ್ರೇನ್ ಮಾಡಿಲ್ಲ ಓನ್ಲಿ ನಾನು ನೆಲಕ್ಕೆ ಮಾಡಿರಲ್ಲ ಅಂದ್ರೆ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಿಲ್ಲ ಬೇರೆ ಯಾವುದು ನಾನು ಇವತ್ತಿನವರೆಗೂ ತೋಟಕ್ಕೆ ಯಾವುದು ಸ್ಪ್ರೇ ಮಾಡ್ಸಿದ್ರು ಸ್ಪ್ರೇನ್ ಮಾಡಿಲ್ಲ ಬಟ್ ಬರಿ ಈ ರೀತಿ ಅಲ್ಲಿ ಇರಬೇಕು ಅಡಿಷನಲ್ ಗೊಬ್ಬರ ಏನಾರ ಕೊಡ್ತಿದ್ರು ಬೇರೆ ಯಾವುದು ಒಮ್ಮೆ ಅದೇ ಮಳೆಗಾಲದಲ್ಲಿ 300 ಟೆನ್ಗೆ ಒಂದು ಗಿಡಕ್ಕೆಷ್ಟು ಪ್ರಮಾಣ ಕೊಡ್ತಿದ್ರು 125 ರಿಂದ 300 ಗ್ರಾಮ್ 250 ರಿಂದ 300 ಗ್ರಾಂ ರಾಸಾಯನಿಕ ಕೊಡ್ತಿದ್ರು ಜೊತೆಗೆ ಅದು 300 ಟನ್ ಅದು ನಮ್ಮ ಕಿರಣ್ ಪ್ರಾಡಕ್ಟ್ ಅಪ್ಲಿಕೇಶನ್ ಮಾಡ್ಸ್ತದರ ಆಡ್ತಿದ್ರು ಮತ್ತೆ ಅದ್ರ ಜೊತೆಗೆಸ ಅಷ್ಟೇ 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 ಕೊಟ್ಟಿಗೆ ಗೊಬ್ರಗಳು ಕೊಟ್ಟಿಗೆ ಗೊಬ್ರಾನು ಅದು ಎರಡ್ ವರ್ಷಕ್ಕೊಮ್ಮೆ ಎರಡ್ ವರ್ಷಕ್ಕೂ ಸದ್ಯ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದ್ ಪುಟ್ಟ್ಯ ಒಂದ್ ಕಾರ್ಬನ್ ಸೈಲಿ ಮ್ಯಾನೇಜ್ಗೆ ನೀವು ಸವಣಿ ಗೊಬ್ರ ಇರೋಂಗಿಲ್ಲ ನಮ್ದೇ ಸ್ವಂತದ ದನ ಕೊಟ್ಟಿಗೆ ಅದನ್ನ ಮಾಡ್ತಿದೀನಿ ಅಷ್ಟೇ ಮುಂಗಾರಿ ಒಂದ್ ಕೊಡ್ತೇವೆ ಮುಂಗಾರಿಗೆ ಅಷ್ಟೇ ಕೊಟ್ಟು ಒಟ್ಟು ನಿಮ್ಗೆ ಕೆರಂಗ್ ಪ್ರಾಡಕ್ಟ್ ನಿಮ್ಗೆ ತೃಪ್ತಿ ಅನಿಸಿದೆ ತುಂಬಾ ತೃಪ್ತಿ ಅನಿಸಿದೆ ತೃಪ್ತಿ ಅನಿಸಿದೆ ಹ್ಮ್ ಮುಂದೆ ರೈತರಿಗ್ ಏನ್ ಹೇಳ್ಬೇಕ ಬಯಸ್ತೀರಿ ಪ್ರತಿಯೊಬ್ರು ಕೂಡ ಈ ಆರ್ಗ್ಯಾನಿಕ್ ನ ಯೂಸ್ ಮಾಡಿ ಅದು ಉತ್ತಮ ಫಲಿತಾಂಶನ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಒಂದು ಪ್ರಾಡಕ್ಟ್ ಬಳಸಕ್ಕಿಂತ ಮುಂಚೆ ನಿಮ್ದು ಎಷ್ಟು ಇಳುವರಿ ಬಂದಿತ್ತು ಸರ್ ಮೂರನೇ ವರ್ಷದ ಹಿಂದೆ ಹದಿನೋಡ್ರಿಂದ ಹದಿನೆಂಟು ಕಿಂಟಲ್ ಈ ವರ್ಷ ಎಕ್ಸಾಮ್ ಇಪ್ಪತ್ತೈದು ಕಿಂಟಲ್ ದಾಟ ದಾಟುತ್ತೀವಿ ಸತಿ ಹಾಂ ಹಾ ಸರ್ ಕೆರಾನ್ ಬಳಕೆ ಮಾಡೋಕ್ಕಿಂತ ಮುಂಚೆ ತೋಡದಲ್ಲಿ ಏನಾದ್ರು ಡಿಸೀಸ್ಗಳು ಇತ್ತು ನಿಮ್ದು ಹಾಂ ಸರ್ ಈ ಬ ಪ್ರಾಡಕ್ಟನ್ನು ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು ಆಮೇಲೆ ಕ್ರಾಸ್ ಗಣ್ಣು ಇದ್ವು ಮರಗಳು ಕೆಲವೊಂದು ಆಗಾಗಲೇ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಈ ಪ್ರಾಡಕ್ಟನ್ನು ಬಳಕೆ ಮಾಡಿದ ನಂತರ ಅದೆಲ್ಲ ಸರಿ ಆಗಿದೆ ಅಂತ ಕಣ್ ನೋಡ್ಬಿಟ್ಟಿದೀನಿ ಕೆಲವೆಲ್ಲ ತಲೆ ಮುರಿದು ಹೋಗಿದ್ದವು ಕೂಡ ಮತ್ತೆ ಹೊಸದಾಗಿ ಬಂದು ಫಸಲು ಬಿಡೋ ರೀತಿಯಲ್ಲಿ ಚೇಂಜಸ್ ಆಗಿದಾವೆ ಮತ್ತೆ ಬೇರೆ ಏನಾದ್ರು ಥ್ರಿಪ್ಸೋ ಮೈಟ್ಸ್ ಈ ತರದ್ದು ಏನಾರ ತೋಟಕ್ಕೆ ಬೇರೆ ಯಾವುದೇ ತರಹದಾದ ಕಾಯಿಲೆಗಳು ನನ್ನ ತೋಟಕ್ಕೆ ಇಲ್ಲ ಸರ್ ಎಲ್ಲಾ ಸ್ಪ್ರೇಗಳು ತೋಟದ ಮಾಡ್ತೀನಿ ನಿಮ್ದು ತೋಟಕ್ಕೆ ಒಂದು ಸ್ಪ್ರೇ ಮಾಡಿಲ್ಲ ಆದ್ರೂ ತೋಟದ ರೋಗ ಇಲ್ಲ ತೋಟದಾಗ ಇಷ್ಟಪಡ್ತೀನಿ ಅದಕ್ಕೆ ತುಂಬಾ ಇದೆ ನಿಮ್ ಪ್ರಾಡಕ್ಟ್ ಕಾರಣ ಅಂತ ಅದರಿಂದ ನಮ್ಗೆ ಯಾವ್ದೇ ತರಹದ ರೋಗ ರೋಜನೆಗಳು ಇಲ್ಲ ಸರ್ ಒಣ ಹಳ್ಳು ಡ್ರಲ್ಲ ತುಂಬಾ ಅದಕ್ಕಿಂತ ಮುಂಚೆ ಪ್ರಾಡಕ್ಟ್ ಬಳಕೆ ಮಾಡೋಕ್ಕಿಂತ ಮುಂಚೆ ತುಂಬಾ ಮರಗಳು ಹಾಕ್ತಾ ಇದ್ವಿ ಹಳ್ಳುಗಳು ಒಡ್ಕೊಂಡು ಕಾಯಿ ಒಡ್ಕೊಂಡು ನೆಲಕ್ ಬೀಳ್ತಾ ಇದ್ವು ಅದನ್ನೆಲ್ಲ ನಾನು ಇನ್ಫಾರ್ಮ್ ಮಾಡಿದ್ದೆ ಸರ್ ಗೆ ಈ ತರ ಹಾಕ್ತಿದೆ ಸರ್ ಅಂತ ಅವಾಗಲೇ ಅವ್ರು ನಮಗೆ ಹಾಕಿದ್ರೆ ಉತ್ತಮ ಅಂತೇಳಿ ಹೇಳಿದ್ರೆ ಅದ್ರ ಪ್ರಕಾರ ನಾನು ಈ ಕೆರಾಣ್ ಪ್ರಾಡಕ್ಟ್ ಬಳಸ್ತಾ ಇಂದ ನಿಮ್ಗೆ ಯಾವ್ದೇ ಡಿಸೀಸಸ್ ಕಂಡು ಬಂದಿಲ್ಲ ಯಾವ್ದು ಡಿಸೆಸ್ ಇಲ್ಲ ಸರ್ ಉತ್ತ ವರ್ಷದಿಂದ ವರ್ಷಕ್ಕೆ ನಾವು ಫಸಲನ್ನ ಜಾಸ್ತಿನ ತೊಳ್ತಾ ಇದ್ದೀವಿ ಇನ್ಫಾರ್ಮೇಶನ್ ಕೊಟ್ಟಿಗೆ ವೇದಾಮೂರ್ತಿ ಅವ್ಳಿಗೆ ಧನ್ಯವಾದಗಳು